ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಬರುವಂತಹ BA ಪ್ರಥಮ BAಲಿ ಪ್ರಥಮ ಸೆಮಿಸ್ಟರ್ ಬರುವಂತಹ ಘಟಕ 2 ಪ್ರಕೃತಿ ಅಧ್ಯಾಯ 2-1, ಇದರಲ್ಲಿ Navu mattu Maragalu, ಇದನ್ನು ಬರೆದವರು GS ಶಿವರುದ್ರಪ್ಪನವರು. ಈ ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕವಿ ಪರಿಚಯ: GS Shivarudrappa 1926 2013, Shivamogga ಜಿಲ್ಲೆಯ ಶಿಕಾರಿಪುರ ತಾಲೂಕು ಈಸೂರು ಗ್ರಾಮದಲ್ಲಿ ಜನನ. ತಂದೆ ಶಾಂತವೀರಪ್ಪ ಮತ್ತು ತಾಯಿ ವೀರಮ್ಮ. 1960ರಲ್ಲಿ ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಸೌಂದರ್ಯ ಸಮೀಕ್ಷೆ ಎಂಬ ಸಂಶೋಧನಾ ಕೃತಿಗೆ ಡಾಕ್ಟರೇಟ್ ಪದವಿ ಪಡೆದರು. ಮುಂದಿನ ದಿನಗಳಲ್ಲಿ ಕನ್ನಡ ಅಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. 1951ರಲ್ಲಿ ಪ್ರಕಟವಾದ ಸಾಮಗಾನ ಇವರ ಮೊದಲ ಕೃತಿ. GS ಶಿವರುದ್ರಪ್ಪನವರ ಮೊದಲ ಕೃತಿ ಸಾಮಗಾನ 1951ರಲ್ಲಿ ಪ್ರಕಟವಾಯಿತು. ದೀಪದ ಹೆಜ್ಜೆ, ಗೋಡೆ, ವೃಕ್ಷ ಮಧ್ಯ ಮೊದಲಾದವು ಕವನ ಸಂಕಲನಗಳು. ಕಾವ್ಯಾರ್ಥ ಚಿಂತನ, ಗತಿಬಿಂಬ ಪರಿಶೀಲನೆ ಮುಂತಾದವು ಗದ್ಯ ಕೃತಿಗಳು. ಅಮೆರಿಕದಲ್ಲಿ ಕನ್ನಡಿಗ, ಗಂಗೆಯ ಶಿಖರಗಳಲ್ಲಿ ಇತ್ಯಾದಿ ಪ್ರವಾಸ ಕಥನಗಳು. ಇವರ ಕೆಲವು ಕೃತಿಗಳು ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಪಂಪ ಪ್ರಶಸ್ತಿ, ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಹಾಗೂ ಕನ್ನಡದ ಮೂರನೇ ರಾಷ್ಟ್ರಕವಿಯೂ ಸಹ ಆಗಿದ್ದಾರೆ. ಮೊದಲಾದ ಪುರಸ್ಕಾರಗಳ ಜೊತೆಗೆ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮತ್ತು ರಾಷ್ಟ್ರಕವಿ ಗೌರವಕ್ಕೂ GSS ರವರು ಭಾಜನರಾಗಿದ್ದಾರೆ. Navu mattu Maragalu GS ಶಿವರುದ್ರಪ್ಪನವರು. ಈ ಪದ್ಯದ ಆಶಯ, ಮನುಷ್ಯ ಮರದಿಂದ ಕಲಿಯಬೇಕಾದ್ದು ಬಹಳಷ್ಟು ಇದೆ, ಮರಗಳು ಮನುಷ್ಯನಿಗೆ ಬಹು ಉಪಯೋಗಗಳನ್ನು ನೀಡ್ತವೆ ಅನ್ನೋದು ಮುಖ್ಯ ಆಶಯವಾಗಿದೆ. ಅದು ಪ್ರವೇಶಕ್ಕೆ ಬರೋಣ. ಬರಿಯ ಮೋಡಗಳಲ್ಲ ಇವು ಬಿಳಿಯ ಆತ್ಮಗಳ್, ಕ್ರಿಸ್ತ ಬುದ್ಧರ ಪೋಲುವ ವಿಶ್ವದ ಮಹಾತ್ಮಗಳ್, ಹಿಂದೆ ಬಂದವೋ ಮುಂದೆ ಬರಲಿಹವೋ ಪ್ರಾಣಗಳ್, ಧ್ಯಾನಗಳ್ ಭಾವಗಳ್ ಲೋಕ ಕಲ್ಯಾಣಗಳ್. ಕುವೆಂಪು. ಇದು ಮೋಡಗಳು ಕವನ ಸಂಕಲನದಲ್ಲಿ ಇದೆ. ಇದರ ಅರ್ಥ ಮೋಡಗಳು ಬರೀ ಮೋಡಗಳೆಲ್ಲ, ಅವು ಬಿಳಿ ಆತ್ಮಗಳು ಅಂತ ಆತ್ಮಕೋಲಿಸಿದೆ ನೋಡಿ. ಆಕಾಶದಲ್ಲಿರುವಂಥ ಮೋಡಗಳು ಕ್ರಿಸ್ತ ಮತ್ತು ಬುದ್ಧರನ್ನು ಹೋಲುವ ವಿಶ್ವದ ಮಹಾತ್ಮಗಳು ಮೋಡಗಳು ಅಂತ ಹೇಳ್ತಿದ್ದಾರೆ. ಹಿಂದೆ ಬಂದವು, ಹಿಂದೆ ಬಂದಿದ್ದಾವೆ, ಮುಂದೆ ಬರಲಿಹವು ಪ್ರಾಣಗಳು, ಪ್ರಾಣಗಳು ಸಹ ಆಗ್ತವೆ ಅಂತ, ಧ್ಯಾನಗಳು, ಭಾವಗಳು, ಲೋಕ ಕಲ್ಯಾಣಗಳು ಆಗ್ತವೆ ಅಂತ ಮೋಡಗಳ ಬಗ್ಗೆ ಹೇಳ್ತಾ ಇದ್ದಾರೆ.
ಪ್ರಕೃತಿ ನಮಗೆ ಜೀವದಾಯಿ ಮಾತ್ರವಲ್ಲ, ಸಂಸಾರದಾತೆಯಾದ ಗುರುವೂ ಹೌದು. ಒಂದು ಮರವನ್ನು ಧ್ಯಾನಿಸಿದರೂ ಸಾಕು, ವಿಶ್ವ ಕುಟುಂಬಿಯಾಗಿ ಬದುಕಲು ಬೇಕಾದ ಸಹನೆಯನ್ನು, ವಿವೇಕವನ್ನು ಅದು ದಯಪಾಲಿಸುತ್ತದೆ. ತಾನು ಸವೆದು ಕಂಪು ಕೊಡುವ ಶ್ರೀಗಂಧ, ತಾನೇ ಬಲಿಯಾಗಿ ಮನುಷ್ಯನ ಅಗತ್ಯಗಳಿಗೆ ಒದಗಿ ಬರುವ ಮರಮುಟ್ಟುಗಳು, ತನ್ನ ಫಲವನ್ನು ತಾನು ತಿನ್ನದೆ ಇತರ ಜೀವಿಗಳ ಹಸಿವನ್ನೀಗಿಸಿ ನಲಿಯುವ ವೃಕ್ಷಗಳು, ಹೀಗೆ ಬೇರಿನಿಂದ ಹಿಡಿದು ಹಣ್ಣಿನವರೆಗೂ ತನ್ನದೆನ್ನುವ ಎಲ್ಲವನ್ನು ಪರರಿಗಾಗಿ ಮೀಸಲಿಡುವ ನಿಸ್ವಾರ್ಥತೆ, ಸಹಬಾಳ್ವೆ, ನಿಷ್ಕಾಮ ಕರ್ಮಗಳಂಥ ಮಹೋನ್ನತ ಮೌಲ್ಯಗಳಿಗೆ ಮರ ಪ್ರತೀಕವಾಗಿದೆ. ಮನುಷ್ಯ ಮರದಿಂದ ಕಲಿಯಬೇಕಾದ್ದು ಸಾಕಷ್ಟು ಇದೆ ಅಲ್ಲವೇ? ನೋಡಿ, ಈ ಮರಗಳು ಇಷ್ಟೊಂದು ಸಹಾಯವನ್ನು ಮನುಷ್ಯನಿಗೆ ಮಾಡಿದವೆ. ನೋಡಿ, ಮರಗಳು ಪ್ರಕೃತಿಯ ಒಂದು ಕೂಸುಗಳು, ನಮಗೆ ಜೀವದಾಯಿ ಮಾತ್ರ ಅಲ್ಲ, ಸಂಸ್ಕಾರವನ್ನು ಸಹ ಒಂದು ದಯಪಾಲಿಸುವಂಥ ಗುರುವಾಗಿದೆ. ಒಂದು ಮರವನ್ನು ನಾವು ಧ್ಯಾನಿಸಿದ್ರೆ ಅದು ಸಾಕು, ವಿಶ್ವ ಕುಟುಂಬಿಯಾಗಿ ಬದುಕಬೇಕಾದ ಸಹನೆ, ವಿವೇಕವನ್ನು ಅದು ದಯಪಾಲಿಸುತ್ತೆ. ತಾನೇ ಸವಿದು ಶ್ರೀಗಂಧದ ಮರ ಶ್ರೀಗಂಧದ ಸುವಾಸನೆಯನ್ನು ಕೊಡ್ತದೆ. ಗಂಧ ಅನ್ನೋದು ಗಂಧದ ಕೊರಡು ತಾನೇ ಬಲಿಯಾಗಿ ಮನುಷ್ಯರ ಅಗತ್ಯಗಳಿಗೆ ಒದಗಿಸಿಕೊಡುವಂಥ, ಮನೆಗಳನ್ನು ಕಟ್ಟಲು ಒದಗಿಸುವಂಥ ಮರಮುಟ್ಟುಗಳು, ಬಾಗಿಲುಗಳು, ಕಿಟಕಿಗಳು, ಮತ್ತೊಂದು ಹೀಗೆ ಇವೆಲ್ಲವನ್ನೂ ಸಹ ವೃಕ್ಷಗಳು ಅಂದರೆ ಮರಗಳು ಒದಗಿಸಿಕೊಡ್ತವೆ. ಹೀಗೆ ಬೇರಿನಿಂದ ಹಿಡಿದು ಹಣ್ಣಿನವರೆಗೂ ತನ್ನದೆನ್ನುವ ಎಲ್ಲರನ್ನೂ ಸಹ ಪರರಿಗೆ, ಬೇರೆಯವರಿಗೆ ಮೀಸಲಿಡುವ, ರಿಸರ್ವ್ ಮಾಡುವಂಥ ನಿಸ್ವಾರ್ಥತೆ, ಯಾವುದೇ ಸ್ವಾರ್ಥ ಇಲ್ಲ, ಸಹಬಾಳ್ವೆ ಇದೆ ಮರಗಳಲ್ಲಿ. ನಿಷ್ಕಾಮ ಕರ್ಮ, ಕರ್ಮ ಅಂದರೆ ಕೆಲಸ, ನಿಷ್ಕಾಮ, ಯಾವುದೇ ಥರದ ಫಲಾಪೇಕ್ಷೆಗಳಿಲ್ಲದೆ ಕೆಲಸಗಳನ್ನು ಮಾಡುವಂಥ ಮಹೋನ್ನತ ಮೌಲ್ಯಗಳಿಗೆ ಮರ ಪ್ರತೀಕವಾಗಿದೆ. ನೋಡಿ, ಮನುಷ್ಯ ಮರದಿಂದ ಕಲಿಯಬೇಕಾದ್ದು ಸಾಕಷ್ಟಿದೆ ಅಲ್ವೇ ಅಂತ ಪ್ರಧಾನವಾದ ಒಂದು ಆಶಯ ಈ ಪದ್ಯಲಾಗಿದೆ. ಮರಗಳೇ ಅಲ್ಲ ಇವು ಈಗಲೋ ಆಗಲೋ ಹಾರಿ ಹೋಗಲೆಂದು ಸದಾ ಗರಿ ಬಿಚ್ಚಿಕೊಂಡು ನಿಂತಿರುವ ಹಕ್ಕಿಗಳು ಈ ತೆಂಗಿನ ಮರಗಳು. ನೋಡಿ, ಇಲ್ಲಿ ಕವಿ ಹೇಳ್ತಾ ಇದ್ದಾರೆ GS ಶಿವರುದ್ರಪ್ಪನವರು, ಮರಗಳೇ ಅಲ್ಲ ಇವು, ಹಾಗಾದ್ರೆ ಏನು? ಈಗಲೋ ಆಗಲೋ, ಈಗಲೋ ಆಗ್ಲೋ ಹಾರಿ ಹೋಗಲೆಂದು ಸದಾ ಗರಿಗಳನ್ನು ಬಿಚ್ಚಿಕೊಂಡಿರುವಂಥ ನಿಂತಿರುವ ಹಕ್ಕಿಗಳು. ಮರಗಳನ್ನು ಹಕ್ಕಿಗಳಿಗೆ ಹೋಲಿಸ್ತಿದ್ದಾರೆ. ಆಗ್ಲೋ ಈಗಲೋ ಗರಿ ಬಿಚ್ಚಿಕೊಂಡು ಹಾರಿ ಹೋಗ್ತವೆ ಅಂತ ಹೇಳ್ತಾ ಇದ್ದಾರೆ. ಈ ತೆಂಗಿನ ಮರಗಳು ತೆಂಗಿನ ಮರಗಳನ್ನು ಹಕ್ಕಿಗಳಿಗೆ ಇಲ್ಲಿ ಹೋಲಿಸಿದ್ದಾರೆ. ಅರ್ಥ ಆಯ್ತಲ್ಲ? ಮರಗಳಲ್ಲ ಇವು ಈಗಲೋ ಆಗ್ಲೋ ಹಾರಿ ಹೋಗ್ಲೆಂದು ಸದಾ ರೆಕ್ಕೆಗಳನ್ನು ಬಿಚ್ಚಿಕೊಂಡು ನಿಂತಿರುವ ಹಕ್ಕಿಗಳಂತೆ ಈ ತೆಂಗಿನ ಮರಗಳು ಕಾಣ್ತಾ ಇದ್ದಾವೆ ಅಂತೇಳಿ ಕವಿ ತನ್ನ ಭಾವನೆಯನ್ನ ಹೇಳ್ತಾ ಇದ್ದಾರೆ. ಶಾಖೋಪಶಾಖೆಗಳನ್ನು ಹರಡಿಕೊಂಡು ನಿಂತ ಈ ಮಹಾವೃಕ್ಷಗಳು ನೆಲದಿಂದ ಎತ್ತರಕ್ಕೆ ಹರಿದು ಹೋಗುತ್ತಿರುವ ಸ್ತಬ್ಧವಾದ ಹಸುರಿನ ಪ್ರವಾಹಗಳು. ಈ ಗಿಡಗಳು ಮತ್ತು ಬಳ್ಳಿಗಳು ನೆಲದಿಂದ ಮೇಲಕ್ಕೆ ಸದಾ ಪುಟಿಯುತ್ತಿರುವ ಚಿಲುಮೆಗಳು.
ಶಾಖೋಪಶಾಖೆಗಳನ್ನು, ಶಾಖೆಗಳು ಬ್ರ್ಯಾಂಚಸ್ ಅಂತೀವಲ್ಲ, ಉಪಶಾಖೆಗಳನ್ನು ಸಬ್ ಬ್ರ್ಯಾಂಚ್ ಅಂತೀವಲ್ಲ, ಹಾಗೆ ಹರಡಿಕೊಂಡು ನಿಂತ ಈ ಮಹಾವೃಕ್ಷಗಳು. ಅಂದರೆ ಶಾಖೋಪಶಾಖೆ ಅಂದರೆ ಕೊಂಬೆ ರೆಂಬೆಗಳು, ಕೊಂಬೆಗಳು ಮತ್ತು ರೆಂಬೆಗಳು. ಕೊಂಬೆಗಳಿರ್ತಾವಲ್ಲ ಬ್ರ್ಯಾಂಚಸ್ಸು ಮರಗಳಲ್ಲಿ, ದೊಡ್ಡ ಕೊಂಬೆ ಚಿಕ್ಕ ಕೊಂಬೆ, ಅವನ ಶಾಖೋಪಶಾಖೆಗಳನ್ನು ಹರಡ್ಕೊಂಡಿದ್ದಾವೆ, ಚಾಚ್ಕೊಂಡಿದ್ದಾವೆ ಮರಗಳು. ನಿಂತ ಈ ಮಹಾವೃಕ್ಷಗಳು, ಮಹಾವೃಕ್ಷಗಳು ಅಂದರೆ ಮರ, ಮರ ಅಂತ ಇದರ ಅರ್ಥ. ನಿಂತ ಮಹಾ ದೊಡ್ಡ ವೃಕ್ಷಗಳು, ದೊಡ್ಡ ಮರಗಳು. ನೀವು ಅರಳಿ ಮರ ನೋಡಿ, ಎಷ್ಟು ಅದರ ಕೊಂಬೆಗಳಿರ್ತವೆ, ರೆಂಬೆಗಳಿರ್ತವೆ. ಅಶ್ವತ್ಥ ಮರ ನೋಡಿ ಅಲ್ವಾ. ನೆಲದಿಂದ ಎತ್ತರಕ್ಕೆ ಹರಿದು ಹೋಗುತ್ತಿರುವ, ನೆಲದಿಂದ ಭೂಮಿಯಿಂದ ಎತ್ತರಕ್ಕೆ ಹರಿದು ಹೋಗುತ್ತಿರುವ, ಮೇಲಕ್ಕೆ ನದಿ ಹರಿದಂಗೆ ಹರಿದು ಹೋಗ್ತಿರುವ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾರೆ. ಸ್ತಬ್ಧವಾದ ಹಸುರಿನ ಪ್ರವಾಹಗಳು, ಸ್ತಬ್ಧ ಯಾವುದೇ ಗಲಾಟೆ ಶಬ್ದವಿಲ್ಲದೆ ಇರುವಂಥ ಹಸುರಿನ ಬಣ್ಣಗಳಿಂದ ಕೂಡಿರುವಂಥ ಪ್ರವಾಹಗಳು, ಪ್ರವಾಹದ ರೀತಿ ಇದೆ ಮರಗಳು ಅಂತ ಹೇಳ್ತಾ ಇದ್ದಾರೆ. ಈ ಗಿಡಗಳು ಮತ್ತು ಬಳ್ಳಿಗಳು ಯಾವುವು? ಸ್ತಬ್ಧ ಅಂದರೆ ನಿಂತಲ್ಲೇ ನಿಂತಿರುವಂಥ ಹಸಿರಿನ ಮರಗಳು, ಪ್ರವಾಹಗಳು. ಈ ಗಿಡಗಳು ಮತ್ತು ಬಳ್ಳಿಗಳು, ಗಿಡ ಮತ್ತು ಬಳ್ಳಿಗಳು ನೆಲದಿಂದ ಮೇಲಕ್ಕೆ ಸದಾ ಪುಟಿಯುತ್ತಿರುವ ಚಿಲುಮೆಗಳು. ನೋಡಿ, ನೆಲದಿಂದ ಮೇಲಕ್ಕೆ ಸದಾ ಪುಟಿಯುತ್ತಿರುವ ಅಂದರೆ ಬೆಳೆಯುತ್ತಿರುವಂಥ ಚಿಲುಮೆಗಳು, ಕಾರಂಜಿಗಳಿಗೆ ಹೋಲಿಸಿದರೆ ಅವನ ಗಿಡಗಳು ಮತ್ತು ಬಳ್ಳಿಗಳನ್ನು ಇಲ್ಲಿ. ಹಾಗಾದ್ರೆ ನಾವೇನು ಮನುಷ್ಯರು ಅನ್ನೋದನ್ನ ಈ ಪದ್ಯದಲ್ಲಿ ತಿಳ್ಕೊಳ್ಳೋಣ. ನಾವು ಮಾತ್ರ ಈ ನೆಲದಲ್ಲಿ ಕಾಲೂರಿ ನಿಂತಿದ್ದರು ಕೇವಲ ಈ ಮಣ್ಣಿಗಂಟಿ ಕೊಂಡೇ ಬದುಕುವವರು, ಆದರೂ ಒಂದೊಂದು ಸಲ ಆಕಾಶದ ಕನಸ ಕಾಣುವವರು. ನಾವು ಮಾತ್ರ ಈ ನೆಲದಲ್ಲೇ ಕಾಲೂರಿ ನಿಂತಿದ್ದರು ಕೇವಲ ಈ ಮಣ್ಣಿಗಂಟಿಕೊಂಡೇ ಬದುಕುವವರು, ಆದರೂ ಒಂದೊಂದು ಸಲ ಆಕಾಶದ ಕನಸ ಕಾಣುವವರು ಅಂತ ಕವಿ GS ಶಿವರುದ್ರಪ್ಪನವರು ಹೇಳ್ತಿದ್ದಾರೆ. ನಾವು ಮಾತ್ರ, ಮನುಷ್ಯರು ಮಾತ್ರ ಈ ನೆಲದಲ್ಲೇ ಕಾಲೂರ್ಕೊಂಡು ನಿಂತಿದ್ದೀವಿ. ಕೇವಲ ಈ ಮಣ್ಣಿಗೆ ಸಹ, ಈ ಭೂಮಿ ತಾಯಿಯ ಮಣ್ಣಿಗೆ ಸಹ ಒತ್ಕೊಂಡು ಅಂಟಿಕೊಂಡು ಬದುಕ್ತಾ ಇದ್ದೀವಿ, ಬದುಕುವವರು ಅಂತ ಬದುಕ್ತಾ ಇದ್ದೀವಿ. ಆದರೂ ಒಂದೊಂದು ಸಲ ನಾವು ಸಹ ಆಕಾಶದ ಕನಸನ್ನ ಕಾಣುವವರು, ಆಕಾಶದ ಹತ್ರ ಹೋಗ್ಬೇಕು ಅಂತ ಕಾಣ್ತೀವಿ. ಮರಗಳು ಮಾತ್ರ ಭೂಮಿಯಿಂದ ಆಕಾಶಕ್ಕೆ ಒಂದು ಪುಟಿಯುವಂಥ ಕಾರಂಜಿಯ ಚಿಲುಮೆಗಳು ಅಂತ ಇಲ್ಲಿ ಶಿವರುದ್ರಪ್ಪನವ್ರು ಹೇಳ್ತಾರೆ. ನಾವು ಮಾತ್ರ ಈ ನೆಲಕ್ಕೆ, ಈ ಭೂಮಿಗೆ ಅಂಟಿಕೊಂಡೇ ಬದುಕ್ತಿದ್ವಿ, ಆದರೆ ಒಂದೊಂದು ಸಲ ಆಕಾಶದ ಒಂದು ಕನಸನ್ನು ಕಾಣ್ತೀವಿ ಅಂತೇಳಿ ಕವಿ ತನ್ನ ಅನಿಸಿಕೆಗಳನ್ನ ಹೇಳ್ತಿದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.